ಹೊಳೆನರಸೀಪುರ ಪೊಲೀಸರು devarajegowda ಅವರನ್ನ ಬಂಧನ ಮಾಡಾಯಿತು. ಆದರೆ ಆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಹೋಗ್ತಾ ಇದೆ. ಬಂಧನದ ಹಿನ್ನೆಲೆಯಲ್ಲಿ ಸಾಕಷ್ಟು ಮಾಹಿತಿಗಳು ಹೊರಗೆ ಬೀಳ್ತಾ ಇದ್ದಾವೆ. devarajegowda ಇಲ್ಲಿಂದ ಹೊರಟು ಸೀದಾ ಹೈಕಮಾಂಡ್ ಭೇಟಿ ಮಾಡಲಿಕ್ಕೆ ಹೊರಟಿದ್ದ. devarajegowda ಪ್ಲಾನ್ ಏನಿತ್ತು? ನ್ಯಾಷನಲ್ ಲೆವೆಲ್ ಮೀಟಿಂಗ್ ಇತ್ತು. ಪ್ರವಾಸ ಅಂತ ಹೇಳಿ devarajegowda ಹೋಗ್ತಾ ಇದ್ದಿದ್ದು ಎಲ್ಲಿಗೆ ಗೊತ್ತಾ? 2 ಟ್ರಾಲಿ ಬ್ಯಾಗ್, ಒಂದು ಮೊಬೈಲ್, ಹಲವು ದಾಖಲೆಗಳು ಪತ್ತೆಯಾಗಿದ್ದಾವೆ. devarajegowda ಟ್ರಾವೆಲ್ ಪ್ಲಾನ್ ಮುಂದೆ ಮಹಾಸಭೆಯ ಪ್ಲಾನ್ ಇತ್ತು. ಹಿರಿಯೂರು, ಪುಣೆ, ದೆಹಲಿ, ದೆಹಲಿಯಲ್ಲಿ ಮಹಾನಾಯಕರ ಭೇಟಿ, ದಾಖಲೆಗಳು, ಆಡಿಯೋ, ವಿಡಿಯೋಗಳ ಸಮೇತ ಹೊರಟಿದ್ದ devarajegowda ದೆಹಲಿಗೆ ಹೋಗಿ ಬಿಜೆಪಿ ವರಿಷ್ಠರ ನೇರ ಭೇಟಿಗೆ ಪ್ಲಾನ್ ಮಾಡ್ಕೊಂಡಿದ್ದ. ನೇರ ಭೇಟಿ ಮಾಡಿ ನ್ಯಾಷನಲ್ ಲೆವೆಲಲ್ಲಿ ಸುದ್ದಿಗೋಷ್ಠಿಗೆ ಪ್ರಯತ್ನ ಮಾಡ್ತಾ ಇದ್ದ. ಆದರೆ ಅದಕ್ಕೂ ಮೊದಲೇ ದೇವರಾಜೇಗೌಡನನ್ನು ಕೆಟ್ಟಾಗೆ ಕೆಡವಿದ್ದಾರೆ ಖಾಕಿ. ನಿಮಗೆಲ್ಲ ಗೊತ್ತಿದೆ, devarajegowda ಸಾಕಷ್ಟು ರೀತಿಯಲ್ಲಿ ಸದ್ದು ಮಾಡ್ತಾ ಇರುವಂಥ ಹೆಸರು devarajegowda ಅವರದ್ದು. ಆದರೆ CD leak ವಿಚಾರದಲ್ಲಿ ಅಥವಾ ಪೆನ್ ಡ್ರೈವ್ ಬಿಡುಗಡೆ ವಿಚಾರದಲ್ಲಿ ಯಾರು ಬಹಳ ದೊಡ್ಡ ಕೈವಾಡವನ್ನು ವಹಿಸಿದ್ರು ಅಂತ ಹೇಳಿದ್ರೆ ಅದು ಮಹಾನಾಯಕ DK Shivakumar ಅಂತ ನೇರವಾಗಿ ಆರೋಪ ಮಾಡಿದ್ರು. ಅದಕ್ಕೆ ಪೂರಕವಾದ ಕೆಲವಷ್ಟು ಆಡಿಯೋ ವಿವರಗಳನ್ನು ಕೂಡ ಬಿಡುಗಡೆ ಮಾಡಿದ್ರು. ನೇರವಾಗಿ DK Shivakumar ಅವರ ಹೆಸರು ಹೇಳ್ತಾ ಇದ್ರು. ಈ ಮಧ್ಯದಲ್ಲಿ ದೆಹಲಿಗೆ ತೆರಳಿ ಕೇಂದ್ರದ ನಾಯಕರನ್ನು ಭೇಟಿಯಾಗಿ DK Shivakumar ಅವರಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ಕೊಟ್ಟು ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಬೇಕು ಎನ್ನುವ ನಿಟ್ಟಿನಲ್ಲಿ devarajegowda ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದ್ರು. ಈ ಮಧ್ಯೆ ಹೊಳೆನರಸೀಪುರ ಪೊಲೀಸರು ಆತನನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ವಶಕ್ಕೆ ಪಡೆದಿರುವಂಥ ಸಂದರ್ಭದಲ್ಲಿ ಆತನ ಕಾರಿನಲ್ಲಿ ಸಿಕ್ಕಿದ್ದಂಥ ದಾಖಲೆಗಳು, ಪೆನ್ಡ್ರೈವ್ಗಳು, ಪೆನ್ಡ್ರೈವ್ ಅಂತ ಹೇಳೋಕ್ಕಾಗೋದಿಲ್ಲ, ಕೆಲವಷ್ಟು ವಿಡಿಯೋಗಳನ್ನು, ಆಡಿಯೋಗಳನ್ನು ಸಿದ್ಧತೆ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ದೆಹಲಿಗೆ ತಲುಪಿ ಅಲ್ಲಿ ನಾಯಕರನ್ನು ಭೇಟಿಯಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಗೋಷ್ಠಿ ಮಾಡಿ ರಾಷ್ಟ್ರೀಯ ಮಟ್ಟದಲ್ಲಿ DK Shivakumar ಅವರ ಹೆಸರನ್ನು ಉಲ್ಲೇಖಿಸಿ ಸುದ್ದಿಗೋಷ್ಠಿ ನಡೆಸುವಂಥ ಪ್ಲಾನ್ ಆತನದ್ದಾಗಿತ್ತು. ಆದರೆ ಆತನ ಮೇಲೆ ಗಂಭೀರ ಸ್ವರೂಪದ ಪ್ರಕರಣಗಳು ದಾಖಲಾಗಿದ್ದ ಕಾರಣಕ್ಕಾಗಿ ಆತನನ್ನು ವಶಕ್ಕೆ ಪಡೆದಿದ್ದಾರೆ. ಆತನಲ್ಲಿದ್ದಂಥ ಆಡಿಯೋ ವಿಡಿಯೋ ಸಾಕ್ಷ್ಯಗಳನ್ನು ಸೀಸ್ ಮಾಡಲಾಗಿದೆ.
Devarajegowda ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೊಳೆನರಸೀಪುರದಲ್ಲಿ ದಾಖಲಾಗಿದ್ದಂಥ ಪ್ರಕರಣಕ್ಕೆ ಪೂರಕವಾಗಿ ಅವರನ್ನು ಅರೆಸ್ಟ್ ಮಾಡಲಾಗಿದೆ, ವಿಚಾರಣೆಗೆ ಒಳಪಡಿಸಲಾಗಿದೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಅಲ್ಲಿನ ಸಂತ್ರಸ್ತ ಹೆಣ್ಣು ಮಗಳೊಬ್ಬಳು ಒಬ್ಬಾಕೆ ಈತನ ಮೇಲೆ ದೂರು ನೀಡಿದರು. Devarajegowda ಆ ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಹೇಳಿ ಎಷ್ಟು ದಿನಗಳ ಕಾಲ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳ prajwal revanna, HD Revanna ಅವರ ವಿರುದ್ಧ ಬಹಳ ಗಂಭೀರ ಸ್ವರೂಪದ ಆರೋಪ ಮಾಡ್ತಾ ಇದ್ದಂಥ ಈ ವ್ಯಕ್ತಿ ಅಗೇನ್ ಅಂಥದ್ದೇ ಆರೋಪಗಳನ್ನು ಹೊತ್ತುಕೊಂಡು ಜೈಲು ಸೇರಿದ್ದಾರೆ. ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಹಾಸನ ಜಿಲ್ಲಾ ಕಾರಾಗೃಹದಲ್ಲಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ 14 ದಿನಗಳ ಕಾಲ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಈತನನ್ನು ಅರೆಸ್ಟ್ ಮಾಡಲಾಗಿದೆ. ಈತನ ಬಳಿ ಸಿಕ್ಕಿರುವಂಥ audio, video, suitcase, trolley bag ಎಲ್ಲವೂ ಕೂಡ ಸೀಸ್ ಮಾಡಲಾಗಿದೆ. ಆದರೆ ಇದೊಂದೇ ಕಾಪಿಯನ್ನು ಇಟ್ಕೊಂಡಿದ್ದ ಅಂತ ಹೇಳೋಕ್ಕಾಗತ್ತಾ, ಅಥವಾ ಇದನ್ನು ಹೈಕಮಾಂಡ್ಗೆ ತಲುಪಿಸಿ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಿಸ್ಬೇಕು, ರಾಷ್ಟ್ರೀಯ ಮಟ್ಟದಲ್ಲಿ DK Shivakumar ವಿರುದ್ಧ ಸುದ್ದಿಗೋಷ್ಠಿಗೆ ತಯಾರಿ ನಡೆಸಿದ್ರ? ಸುದ್ದಿಗೋಷ್ಠಿ ನಡೆಸೋದೇನೋ ತಪ್ಪು ಅಂತ ನಾವೇನೋ ಹೇಳ್ತಾ ಇಲ್ಲ, ಆದರೆ ಈತನೊಬ್ಬ ಆರೋಪಿ ಅನ್ನೋದು ಇಲ್ಲಿ ಗಮನಿಸಬೇಕಾದ ಅಂಶ ಅಂತ.
ದಶರಥ್, ಪ್ರಮುಖವಾಗಿ ಏನಂತ ಹೇಳಿದ್ರೆ ಇಡೀ ಪ್ರಕರಣವನ್ನು ನೋಡಿದ್ರೆ ಇಡೀ ಪ್ರಕರಣ ಒಂದು ರಾಜಕೀಯ ಕೆಸರೆರಚಾಟ ಆಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇದೀಗ devarajegowda ಏನಿದ್ದಾನೆ ಆತನು ಕೂಡ ಈಗಾಗ್ಲೇ ಆರೋಪಿ ಆಗಿರುವಂತದ್ದು. ಏನು ಜ್ಯೋತಿ ಮಹಿಳೆ ಎಂಬಕ್ಕೆ ಒಂದು ದೂರನ್ನು ಕೊಟ್ಟಿರ್ತಾರೆ. ಸೊ ಆ ದೂರಿನ ಅನ್ವಯ ಆಗಿರುವಂತದ್ದು ಈತನ ಬಂಧನ ಮಾಡ್ಕೊಂಡಿರುವಂತದ್ದು. ಹಿರಿಯೂರು ಬಳಿ ಏನೋ ಹೊಳೆನರಸೀಪುರ ಪೊಲೀಸರು ಹಿರಿಯೂರು ಪೊಲೀಸರ ಒಂದು ಸಹಾಯನ ಪಡ್ಕೊಂಡು ಆತ ಅಲ್ಲಿಂದ ಎಸ್ಕೇಪ್ ಆಗ್ತಿರೋ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಬಂಧನವನ್ನು ಮಾಡಿರುವಂತದ್ದು. ಅಂದ್ರೆ ಈ ಪ್ರಕರಣವನ್ನು ಗಮನಿಸೋದ್ರೆ ಅಂದ್ರೆ ಇಲ್ಲಿಗೆ ಸುಮಾರು ಮೇ ತಿಂಗಳಲ್ಲಿ ಈತ ಏನು ಬಂಧನ ಆದ್ರೆ ಮಾರ್ಚ್ ಅಲ್ಲಿ ಈತ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾನೆ. ಬೆಂಗಳೂರು ನಗರದ ಹೆಬ್ಬಾಳ ಪೊಲೀಸ್ ಸ್ಟೇಷನ್ ಏನಿದೆ ಅಲ್ಲಿಗೆ ಇದೇ devarajegowda ಈಗ ಏನು ಆರೋಪಿತನಾಗಿ ಬಂದಿದ್ದಾನೆ ಆತ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾನೆ. ನನ್ನನ್ನು ಹನಿ ಟ್ರಾಪ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳಿ ದೂರನ್ನ ಕೊಟ್ಟಿರ್ತಾರೆ. ಸೊ ಯಾರ ಮೇಲೆ ಈತ ದೂರು ಕೊಟ್ಟಿರ್ತಾನೆ ಅದೇ ಮೇಲೆ ಇದೀಗ ದೇವರಾಜೇಗೌಡನ ಮೇಲೆ ದೂರನ್ನು ಕೊಟ್ಟಿರುವಂತದ್ದು. ಸೊ ಇದು ಹಲವು ಅನುಮಾನಗಳಿಗೆ ಎಡೆ ಮಾಡ್ಕೊಡ್ತಾ ಇರುವಂತದ್ದು. ಈಗ ಯಾಕಂದ್ರೆ ಈಗಾಗಲೇ ದೇವರಾಜೇಗೌಡನ ಮೇಲೆ ಸಾಕಷ್ಟು ಆಡಿಯೋಗಳು, ವಿಡಿಯೋಗಳು, ದಾಖಲೆಗಳು ಇದು ಅಶ್ಲೀಲ ಪೆನ್ ಡ್ರೈವ್ ಏನಿತ್ತು, ಅದರಲ್ಲಿರುವಂತ ವಿಡಿಯೋಗಳೇನಿತ್ತು, ಅದನ್ನ ಈತನಿಗೆ ಹೇಗ್ ಬಂತು, ಈತ ಅದನ್ನ ಎಲ್ಲಿ ಕಳ್ಸಿದ್ದ, ಸೊ ಇದನ್ನ ಹೊರಗೆ ಬಿಟ್ಟವ್ರು ಯಾರು, ಇಡೀ ದೇವೇಗೌಡರ ಕುಟುಂಬ ಏನಿದೆ, ರೇವಣ್ಣ ಅವ್ರ ಕುಟುಂಬ ಏನಿದೆ, ಅವರ ವಿರುದ್ಧ ಷಡ್ಯಂತ್ರವನ್ನು ಮಾಡ್ಲಾಗ್ತದೆ ಅಂತ ಆರೋಪವನ್ನ ಮಾಡಿದ್ದ. ಮತ್ತು ಅದ್ರ ಜೊತೆಗೆ ಇದನ್ನ ರಾಜಕೀಯವಾಗಿ ಎಲ್ಲರೂ ಕೂಡ ಬಳಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಏನಿತ್ತು, ಇದಕ್ಕೆ ದೊಡ್ಡ ಪೆಟ್ಟನ್ನು ಕೊಡ್ಲಿಕ್ಕೆ ಕಾಂಗ್ರೆಸ್ ಕೂಡ ಪ್ರಯತ್ನವನ್ನ ಪಡ್ತಾ ಇದೆ ಅಂತ ಹೇಳಿ ಆತ ಕೂಡ ಆರೋಪವನ್ನ ಮಾಡಿದ. ಹಿಂದೆ DK Shivakumar ಅವ್ರ ಜೊತೆ, ಶಿವರಾಮೇಗೌಡ ಅವ್ರ ಜೊತೆ ಮಾತನಾಡಿರುವಂತಹ ಆಡಿಯೋ ತುಣುಕುಗಳನ್ನ ಆತ ಕೂಡ ಒಂದಿಷ್ಟು ರಿಲೀಸ್ ಮಾಡಿದ್ದ, ಪ್ರೆಸ್ ಮೀಟ್ ಮಾಡಿ. ಇದರ ಬೆನ್ನಲ್ಲೇ ಇನ್ನು ಉಳಿದಂತಹ ದಾಖಲಾತಿಗಳು, ಆಡಿಯೋಗಳೇನಿತ್ತು, ಇವೆಲ್ಲವನ್ನು ಕೂಡ ಎತ್ಕೊಂಡು ಹೋಗಿ ಆತ ದೆಹಲಿಯಲ್ಲಿ ಬಿಜೆಪಿ ವರಿಷ್ಠರನ್ನ ಭೇಟಿ ಮಾಡಿ ದೊಡ್ಡ ಮಟ್ಟದಲ್ಲಿ ಇದನ್ನ ಒಂದು ಸುದ್ದಿಯನ್ನ ಮಾಡ್ಲಿಕ್ಕೆ ಮುಂದಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕಾಗಿ ಈತ ಏನೋ ಒಂದಿಷ್ಟು ಆಡಿಯೋಗಳು, ದಾಖಲೆಗಳು ಎಲ್ಲವನ್ನು ತೆಗೆದುಕೊಂಡು ಬೆಂಗಳೂರಿನಿಂದ ಆತ ದೆಹಲಿ ಕಡೆಗೆ ಹೊರಟಿದ್ದ. ಅಂದ್ರೆ 3 ದಿನಗಳ ಕಾಲ ನಾನು ಇರೋದಿಲ್ಲ, ಪ್ರವಾಸದಲ್ಲಿ ಇರ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಅಜ್ಞಾತ ಸ್ಥಳ ಕೂಡ ಆತ ಒಂದು ವಿಡಿಯೋವನ್ನು ಮಾಡಿಬಿಟ್ಟಿದ್ದ devarajegowda. ಇಲ್ಲೊಂದಿಷ್ಟು ಪ್ರೆಸ್ ಮೀಟ್ ಮಾಡಿ ಇಡೀ SIT ಇರ್ಬೋದು, ಪ್ರಕರಣದ ಒಂದು ಹಂತದ ದಿಕ್ಕನ್ನು ತಪ್ಪಿಸಿ ದೆಹಲಿಗೆ ಹೋಗಿ ಅಲ್ಲಿಂದ ದೊಡ್ಡ ಮಟ್ಟದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಫೆಕ್ಟ್ ಅನ್ನು ಕೊಡುವ ರೀತಿಯಲ್ಲಿ ಪ್ರೆಸ್ ಮೀಟ್ ಅನ್ನ, ಸುದ್ದಿಗೋಷ್ಠಿಯನ್ನ ಮಾಡ್ಲಿಕ್ಕೆ, ದಾಖಲೆಗಳನ್ನ ಬಿಡುಗಡೆಯನ್ನ ಮಾಡ್ಲಿಕ್ಕೆ ಆತ ಪ್ರಯತ್ನ ಪಡ್ತಿದ್ದ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಆದ್ರೆ ಈಗಾಗಲೇ ಹಳೆನರಸೀಪುರ ಪೊಲೀಸರು ಈತನ ಬಂಧನ ಮಾಡಿದ್ರು ಕೂಡ ಅವರ ಮುಂದೆ ಯಾವುದೇ ರೀತಿಯ ಮಾಹಿತಿಯನ್ನು ಆತ ಬಿಚ್ಚಿಟ್ಟಿಲ್ಲ. ಆತನ ಬಳಿ ಸಿಕ್ಕಿದಂತ ಒಂದು ಮೊಬೈಲ್ ಇರ್ಬೋದು, ಟ್ರಾಲಿ ಬ್ಯಾಗ್ ಇರ್ಬೋದು, ಒಂದಿಷ್ಟು ದಾಖಲೆಗಳಿರ್ಬೋದು, ಆ ಮೊಬೈಲ್ ನಲ್ಲಿ ಸಾಕಷ್ಟು ಆಡಿಯೋ ತುಣುಕು ಕೂಡ ಪತ್ತೆ ಆಗಿರುವಂತದ್ದು. ಇವೆಲ್ಲವನ್ನು ಕೂಡ ಹೊಳೆನರಸೀಪುರ ಪೊಲೀಸರು ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಇನ್ನು ಆತನ ಚಾಲಕ ಏನಿದ್ದ ಆತನನ್ನು ಕೂಡ ವಶಕ್ಕೆ ಪಡಿಸ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ರು, ಏನು ಎತ್ತ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡಿರುವಂತದ್ದು. ಈ ಮಾಹಿತಿಯನ್ನ ಕಲೆ ಹಾಕಿದಾಗ ಬೆಂಗಳೂರಿನಿಂದ ಹಿರಿಯೂರು, ಹಿರಿಯೂರಿನಿಂದ ಪುಣೆ, ಪುಣೆಯಿಂದ ದೆಹಲಿಗೆ ಹೋಗುವ ಎಲ್ಲಾ ಪ್ಲಾನ್ ಅನ್ನ ಮಾಡಲಾಗಿತ್ತು ಅನ್ನೋ ಮಾಹಿತಿಯನ್ನು ಪೊಲೀಸರಿಗೆ ಲಭ್ಯವಾಗಿರುವಂತದ್ದು. ಇದರ ಬೆನ್ನಲ್ಲೇ ಆತನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಇಡೀ ಪ್ರಕರಣ ನೋಡಿದ್ರೆ ಕೇವಲ ಇದು ನೊಂದಂತ ಮಹಿಳೆಗೆ, ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಯಾರು ಇಲ್ವಾ ಅನ್ನೋ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಎಲ್ಲರೂ ಅವರವರ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಮುಂದಾಗ್ತಾ ಇದ್ದಾರೆ, ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟವನ್ನು ಮಾಡ್ತಾ ಇದ್ದಾರೆ. ರಾಜಕೀಯ ಇಡೀ ಪ್ರಕರಣ ರಾಜಕೀಯ ತಿರುವನ್ನು ಪಡ್ಕೊಂಡಿದೆ. ಹೀಗಾಗಿ ಅದರಿಂದ ಹೊರತುಪಡಿಸಿ ನೊಂದವರು, ಸಮಾಜದಲ್ಲಿ ಗೌರವವನ್ನು ಕಳ್ಕೊಂಡವರು, ಇವರಿಂದ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗದವರು, ಸೊ ಇಂಥವ್ರಿಗೆ ನ್ಯಾಯ ಕೊಡಿಸುವಂತವ್ರು ಯಾರು ಅನ್ನೋ ಪ್ರಶ್ನೆ ಮುಂದಾಗಿರುವಂತದ್ದು. ಹೀಗಾಗಿ SIT ಅಧಿಕಾರಿಗಳು ಇತ್ತ ಇಲ್ಲಿ ಪ್ರಕರಣವನ್ನು ದಾಖಲು ಮಾಡ್ಕೊಂಡು ತನಿಖೆ ಮಾಡ್ತಾ ಇದ್ರೆ, ಅತ್ತ ಹೊಳೆನರಸೀಪುರದಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗಿದೆ, ಅದರಲ್ಲಿ ದೇವರಾಜೇಗೌಡನ ಬಂಧನ ಆಗಿರುವಂತದ್ದು. ಇನ್ನು prajwal revanna ಕೂಡ ನಾಪತ್ತೆ ಆಗಿರುವಂತದ್ದು. ಹಂಗಾಗಿ ಇಡೀ ಪ್ರಕರಣ ಎಲ್ಲವೂ ಕೂಡ ಗೊಂದಲಮಯ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಕರಣ ಒಂದು ಮಾರ್ಗದಲ್ಲಿ ಇನ್ನೂ ಕೂಡ ತನಿಖೆಯ ಹಂತವನ್ನ ತಲುಪಿಲ್ವ ಅನ್ನೋದು ಈಗ ಎಲ್ರಿಗೂ ಕಾಡ್ತಾ ಇರುವಂತ ಪ್ರಶ್ನೆ Dasharath.
Okay, yes, thank you Santosh.